Hi, welcome back to Nethracookingpoint. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತೊಂದು ಮನೆ ಮದ್ದು ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇದನ್ನು ಮಾಡಲಿಕ್ಕೆ ಒಂದು ಹತ್ತು ತುಳಸಿ ಎಲೆ, ಒಂದು ವೀಳ್ಯದೆಲೆ, ಒಂದೆರಡು ಇಂಚು ಶುಂಠಿ ಮತ್ತು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕಾಳುಮೆಣಸು ಹಾಕಿ ಒಂದು ಕುಟಾಣಿ ಈ ರೀತಿ ಇದ್ದರೆ ಅದರಲ್ಲಿ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಬೇಕು. ಈ ಥರ ಜಜ್ಕೊಳ್ಬೇಕು. ಇದು ಚೆನ್ನಾಗಿ ಜಜ್ಜಿ ಚೆನ್ನಾಗಿ ನೈಸಾಗಿ ಪೇಸ್ಟ್ ಆಗುವ ತನಕ ಜಜ್ಕೊಳ್ಬೇಕು. ಈ ಚಳಿಗಾಲದಲ್ಲಿ ಹೆಚ್ಚಾಗಿ ಮಕ್ಕಳಿಗೆ ನೆಗಡಿ, ಕೆಮ್ಮು, ಶೀತ, ಗಂಟ್ಲು ಕೆರೆತ, ಜಾಸ್ತಿ ಕೆಮ್ಮು, ಕಫ ಎಲ್ಲ ಆಗೋದು ಜಾಸ್ತಿ ಕ್ರಮೇಣ. ಸೊ ಇದನ್ನು ನಾವು ಮಾಡಿ ಮಕ್ಕಳಿಗೆ ಮನೆಯಲ್ಲೇ ಹೆಲ್ದಿಯಾಗಿ ಕೊಟ್ಟರೆ ಅದರಲ್ಲಿ ತುಂಬಾ ಕಫ ಎಲ್ಲ ಇದ್ದರೆ ರಿಲೀಫ್ ಆಗುತ್ತೆ, ಗಂಟ್ಲು ನೋವು ಇದ್ದರೆ ಕಮ್ಮಿ ಆಗುತ್ತೆ, ತುಂಬಾ ಎಫೆಕ್ಟಿವ್ ಆಗಿ ಇರುತ್ತೆ. ಇವಾಗ ಇದನ್ನು ಮಾಡ್ಕೊಳ್ಳಿಕ್ಕೆ ನಾನು ಒಂದೂವರೆ ಲೋಟದಷ್ಟು ನೀರು ತಗೊಳ್ತಾ ಇದ್ದೀನಿ. ಇದನ್ನು ಗ್ಯಾಸ್ ಮೇಲಿಟ್ಟು ನೀರು ಕುದೀಲಿಕ್ಕೆ ಬಿಡ್ತೀನಿ. ಇವಾಗ ಕುದ್ದ ನಂತರ ಸ್ವಲ್ಪ ಕುದಿ ಬರ್ತದೆ. ನಾನು ಮಾಡ್ಕೊಂಡಿರುವಂಥ ಎಲ್ಲ ಪೇಸ್ಟನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳು ಇದೆಯಲ್ಲ, ಅದನ್ನು ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಕೂಡ ನಮ್ಮ ಗಂಟ್ಲು ಕೆರೆತ ಇದೆಯಲ್ಲ, ನುಂಗಕ್ಕಾಗಲ್ಲ, ಆ ಥರ ಪ್ರಾಬ್ಲಮ್ ಇದ್ದರೆ ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಇದೇ ರೀತಿ ಕುದ್ದು ಇದು ಮುಕ್ಕಾಲು ಲೋಟ ಬರೋ ತನಕ ಕುದಿಸ್ಕೊಳ್ಬೇಕು. ಇವಾಗ ರೆಡಿಯಾಗಿದೆ ನೋಡಿ. ಇದಕ್ಕೆ ನಾನು ಒಂದು ಸ್ಪೂನ್ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಬಂದಿದೆ. ಇದು ನಾನು ಒಂದಿನಕ್ಕಾಗಿ ಮಾಡಿದೆ. ಇದನ್ನು ಚಿಕ್ಕ ಮಕ್ಕಳಿಗೆ ಕೊಡೋದಾದರೆ, ಐದು ವರ್ಷದಿಂದ ಕೆಳಗಿಂದ ಮಕ್ಕಳಿಗೆ ಕೊಡೋದಾದರೆ ಒಂದು ಎರಡು ಸ್ಪೂನ್ ಕೊಡಿ. ಇದು ಸ್ವಲ್ಪ ಐದು ವರ್ಷದ ಮೇಲಿನ ಮಕ್ಕಳಿಗಾದರೆ ಒಂದು ಕಾಲು ಲೋಟ, ಸ್ಮಾಲ್ ಲೋಟದಲ್ಲಿ ಕಾಲು ಲೋಟ ಕೊಡಬೇಕು ಮೂರು ಟೈಮ್. ಮತ್ತು ದೊಡ್ಡವರು ತಗೊಳ್ಳೋದಾದರೆ ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ತಗೊಳ್ಬೇಕು. ಇದು ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ನಾನು ನನ್ನ ಮಗಳಿಗೆ ಇದೇ ರೀತಿ ಮಾಡಿಕೊಡೋದು. ಕಫ, ಕೆಮ್ಮ, ನೆಗಡಿಗೆ ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ, ತುಂಬಾ ಯೂಸ್ಫುಲ್ ಆಗಿದೆ. ನೀವು ಒಂದ್ಸಲ ಚೆಕ್ ಮಾಡಿ ನೋಡಿ. ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.